ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನೀವೆಲ್ಲರೂ ಗಜನ ನೋಡೇ ಇರ್ತೀರ ಗಜನ ನಾನು ಇಷ್ಟು ದಿನ ಒಳ್ಳೆ ಹುಡುಗ ಅಂತ ಅನ್ಕೊಂಡಿದ್ದೆ ಬಟ್ ನಿಜವಾಗ್ಲೂ ಇವತ್ತು ಅವ್ನು ಮಾಡಿರೋ ಕೆಲಸ ನೋಡ್ಬಿಟ್ಟು ನನಗೆ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಲ್ಲ ಅವ್ರನ್ನ ಹುಡುಕ್ಕೊಂಡು ಇಬ್ಬರು ಬಂದಿದ್ದಾರೆ ಬಂದಿರೋದು ಪಾಪ ಏನದು ಕೆಲಸ ಐತೆ ಸ್ವಲ್ಪ ಏನೋ ವಿಷಯ ಇಲ್ಲ ಹೇಳ್ತೀನಿ ಇರ್ಲಿ ಸ್ವಲ್ಪ ಕೆಲಸ ಐತೆ ಗಜನ ಹತ್ರ ಗಜನ ಹತ್ರನೇ ಕೆಲ್ಸ ಏನು ವಿಷಯ ಸರ್ ಅಲ್ಲ ಹೆಂಗ್ ಪರಿಚಯ ನಿಮಗೆ ಇವರು ಫ್ರೆಂಡು ನಾಲ್ಕೈದು ವರ್ಷದಿಂದ ಕೂಸ್ಕೊಂಬಂದ್ಬಿಟ್ಟಿದ್ದ ಹೇಳಪ್ಪ ಹುಡುಗ ಕಾಣಿಸ್ತಾ ಇಲ್ಲ ಅದನ್ನ ಬಂದ್ ನೋಡಿದ್ರೆ ವಿಡಿಯೋನಲ್ಲಿ ಇಲ್ಲಿ ಇದ್ದ ಅದಕ್ಕೆ ಬಂದ್ ಕರ್ಕೊಂಡು ಹೋಗ್ತದೆ ಅದೇ ಹೇಳ್ಬೇಕಾ ನೀವ್ ಏನೇ ಹೋಗ್ತಾ ಇದ್ರ ಅಂತ ಈಗ ನಾವ್ ಕಳ್ಸಂಗಿಲ್ಲ ಕರ್ನಾಟಕದ ಜನ ನೋಡ್ತಾರ ಅವ್ನ

ಎಲ್ಲಿಗೆ ಏನು ಅಂತ ಅದಕ್ಕೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸೊ ದಯವಿಟ್ಟು ವಿಡಿಯೋನ ಕಂಟಿನ್ಯೂಸ್ ನೋಡಿ ಯಾರು ಗಜನ್ಗೆ ಆತರ ಇಲ್ಲವಲ್ಲ ಫ್ರೆಂಡ್ಸ್ ಯಾರು ಯಾರ ಕರ್ಕೊಂಡು ಹೋಗ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ ಸೊ ನೋಡೋಣ ಕರ್ಕೊಂಡವ್ರಿ ಕಾಣ್ತಾನೆ ಇಲ್ಲ ಸ್ಪೀಡಲ್ಲಿ ಹೋಗ್ಬಿಟ್ಟವ್ರೆ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾವ್ರೆ ಏನು ವಿಷಯ ಎಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ನೋಡ್ಬೇಕು ನೀವು ನಾನಂತೂ ನಾನಂತೂ ಗಾಡಿನೇ ಕಾಣ್ತಾ ಇಲ್ಲ ಗುರು ನೋಡಲಿ ಗಾಡಿನೇ ಕಾಣ್ದೆಲ್ಲ ಸ್ಪೀಡ್ರೆ ನಾನು ಅಷ್ಟು ಸ್ಪೀಡಲ್ಲಿ ಹೋಯ್ತಾ ಇದ್ದೀನಿ ಗಾಡಿನೇ ಕಾಣ್ತಾ ನೋಡಲಿ ವೈಟ್ ಕಲರ್ ನಿಜವಾಗ್ಲು ಗಜ ಬಂದಿರೋದಾದರೂ ಇಲ್ಲಿಗೆ ಗಜನ್ ಜೊತೆ ಬಂದಿರೋರು ಯಾರು ಗಜ ನಿಜವಾಗ್ಲೂ ಅವ್ರ ಹತ್ರ ತುಕ್ ತಗೊಂಡಿದ್ನ ಈ ವಿಡಿಯೋದಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇದೆ ನೋಡಿ ಮನೇದಾಗಿ ಇವರು ತುಂಬಾ ಗಜನ ಕರ್ಕೊಂಡು ಬಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಮನೇದಾಗಿ ನೋಡಿದ್ರೆ ಸಿಟಿಗೆ ಬಂದವರೇ ಯಾಕೆ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ವಿಡಿಯೋ ಕಂಟಿನ್ಯೂ ನೋಡಿ ಆಮೇಲೆ ಎಲ್ಲಿಂದ ಅಂದ್ರೆ ವೈಟ್ ಶ್ರೀ ಬಂದಿದಾರೆ ಯಾಕೆ ಕರ್ಕೊಂಡ್ ಬಂದಿದಾರೆ ಅಂತ ನನ್ಗೊಂದು ಕುತೂಲ ಇದೆ ಗೊತ್ತಾಗ್ಬೇಕು ವಿಡಿಯೋ ಕಂಟಿನ್ಯೂ ಆಗ ನೋಡೋಣ ಇಷ್ಟೇ ಹೇಳ್ತಾರೆ ಕಂಟಿನ್ಯೂ ಆಗಿ ಏನಣ್ಣ ವಿಷಯ ಇಲ್ಲ ಗಜ ಮನೆ ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಸಿಮ್ ಹಾ ಆದ್ರೆ ಶೂ ಇಲ್ದಿರ ವರ್ಕೌಟ್ ಮಾಡ್ತಾ ಇದ್ದ ಅದಕ್ಕೆ ನಮ್ಮ ಮನೆ ಶೂ ಇಲ್ಲ ಶೂ ಕೊಡ್ಸ್ಬಿಡಣ ಅಂತ ಸರಿ ಅನ್ಬಿಟ್ಟು ಕರ್ಕೊಂಡ್ ಬರುತ್ತಾ ಮಾಬಿಟ್ಟು

ಅವ್ರು ಹಂಗಿ ಯಾವ ಎಲ್ಲಿ ಬರತ್ತದು ವೈಟ್ ಫೀಲ್ಡ್ ಏನಕ್ಕೆ ಬಂದಿದ್ದು ಅವ್ನ ಗಜನ್ಗೆ ಶೂ ಕೋರ್ಸೋ ನಾನು ಮನೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದ ಮನೆ ಅವನು ಹಾರ್ಡ್ ವರ್ಕ್ ಜಿಮ್ ಸ್ಟಾರ್ಟ್ ಮಾಡಿ ಮೂರು ದಿನ ಆಗೈತೆ ಅದಕ್ಕೋಸ್ಕರ ಇವಾಗ ಅವ್ರು ಇಬ್ರು ಒಂದ್ ರೀತಿ ಪರ್ಚೇಸ್ ಹೌದಾ ಏನಕ್ಕೆ ಗಜ ಅದ ನಿಮ್ಗೆ ಇಷ್ಟ ನಮ್ಮನು ಫ್ಯಾನ್

ಸೇಫ್ ಆಗಿ ಕರ್ಕೊಂಡು ಹೋಗೋಣ ಆಗತ್ತೆ ತುಂಬಾ ಸಂತೋಷ ಆಗತ್ತೆ ಇವತ್ತಿನ ಕಾಲದಲ್ಲಿ ಜೊತೆ ಹುಟ್ಟಿರೋ ಅಣ್ಣ ತಮ್ಮಂದ್ರೆ ಆಗಲ್ಲ ಅಥವಾ ಸಂಬಂಧಿಕರಗಳಂತೂ ಖಂಡಿತ ಬೆಲೆ ಕೊಡಲ್ಲ ಜೊತೆಲಿ ಇದ್ದಾಗ ಗೌರವ ಕೊಡಲ್ಲ ತುಂಬಾ ಕಷ್ಟ ಇವತ್ತು ಸಂಬಂಧಿಗಳು ಕೂಡ ಜೊತೆಲಿರೋದು ಅಂತದ್ರೆ ಸಂಬಂಧನೇ ಇಲ್ಲಿರ್ತಕ್ಕಂತ ಗಜ ಅವ್ರಿಗೆ ನಮ್ಮ ರಾಜೇಶ್ ಅಣ್ಣವರು ಆಮೇಲೆ ಅವರೆಲ್ಲ ಸ್ನೇಹಿತರು ತುಂಬ ಸಂತೋಷ ಆಗುತ್ತೆ ಅವ್ನಿಗೆ ಕರ್ಕೊಂಡು ಬಂದು ಶಾಪಿಂಗ್ ಮಾಡಿಸಿ ಶೂ ಕೊಡಿಸಿ ತುಂಬಾ ಹೇಳೋಕ್ಕೆ ಮಾದೇ ಇಲ್ಲ ಬಿಡಿ ಅದು ವೈಟ್ ಫೀಲ್ಡಿಂದ ಇಲ್ಲಿವರೆಗೂ ಬಂದು ಅವ್ರಿಗೆ ಇಷ್ಟು ಸಹಾಯವನ್ನು ಮಾಡಿದ್ದಾರೆ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಸುಖ ಶಾಂತಿ ಕೊಡಲಿ ಇದು ಸಹಾಯ ಅಲ್ಲ ಒಂದು ಮೋಟಿವೇಟ್ ಈ ಥರ ವ್ಯಕ್ತಿಗಳನ್ನೂ ಕೂಡ ನಾವು ಸಪೋರ್ಟ್ ಮಾಡಿ ಬೆಳೆಸ್ಬೋದು ಅಂತ ಇವತ್ತು ಒಂದು ಜಿಮ್ಗೆ ಹೋಗಿ ಸ್ಟಾರ್ಟ್ ಮಾಡಿದ್ದಾನೆ ಅವ್ನು ಇನ್ನೂ ವೆಯ್ಟ್ ಲಾಸ್ ಆಗಿ ಇನ್ನೂ ಸಾಕಷ್ಟು ಸಮಾಜಕ್ಕೆ ಒಂದು ಮಾದರಿಯಾಗೋ ಆಗೋ ಅಂತ ಯುವಕ ಆಗಲಿ ಒಳ್ಳೇದಾಗ್ಲಿ ಥ್ಯಾಂಕ್ಸ್ ಅಂತ

ಕೊನೆಗೆ ಗಜನ್ ನಮ್ಮ ಕಡೆಗೆ ಹೋಗಿಸಿದಾರೆ ವಿಷಯ ಏನಪ್ಪ ಅಂದ್ರೆ ತುಂಬಾ ಖುಷಿ ಆಗಿದೆ ಅಣ್ಣಂದ್ರು ಸಿಕ್ಕಿರೋದು ಡ್ರೈ ಅಲ್ಲ ಆಯ್ತು ಗಜನ್ಗೆ ಫುಲ್ ಶಾಪಿಂಗ್ ಅಣ್ಣವ್ರು ಇವತ್ತು ಅಂತಿಂತ ಶಾಪಿಂಗ್ ಅಲ್ಲ ಲೈಫಲ್ಲಿ ಯಾರು ಮಾಡಿರಲ್ಲ ಇಂತ ಶಾಪಿಂಗ್ ನಿದ್ರೆ ಗಜನ್ಗೆ ಕಡೆಗೂ ಶೂನು ಕಟ್ಸಿದ್ರು ಜಿಮ್ಗೆ ಹೋಗ್ತಾನೆ ಎನರ್ಜಿ ಬರಲಿ ಅಂತ ಡ್ರೈ ಫ್ರೂಟ್ಸ್ ಅಂಗಡಿಯೂ ಕರ್ಕೊಂಡಿದ್ರೆ ಎಷ್ಟು ಖುಷಿಯಾಗತ್ತಲ್ಲ ಸ್ನೇಹಿ ಅವನು ಚೆನ್ನಾಗಿರಲಿ ಅಂತ ಎಷ್ಟು ಪ್ರೀತಿ ತೋರಿಸ್ತಾರಲ್ಲ ಇಂಥವ್ರು ತುಂಬ ಕಡಿಮೆ ಈ ಸಮಾಜದಲ್ಲಿ ಸಿಗೋದು ತುಂಬ ಖುಷಿಯಾಗುತ್ತೆ ಪ್ರತಿಯೊಬ್ಬರೂ ಈ ಥರ ಆಗಿಬಿಟ್ರೆ ಈ ಥರ ಒಳ್ಳೆ ಮನುಷ್ಯರಾಗ್ಬಿಟ್ರೆ ಸಮಾಜದಲ್ಲಿ ಯಾವುದೇ ರೀತಿಯ ದ್ವೇಷ ಆಗಲಿ ಹಸುವೆ ಆಗಲಿ ಯಾರ ಮೇಲೂ ಇರೋದಿಲ್ಲ ಪ್ರತಿಯೊಬ್ಬರು ಪ್ರೀತಿಯಿಂದ ಪ್ರೀತಿನ ಹಂಚಿ ಅದೇ ಕಡೆಯಲ್ಲಿ ನಮಗೆ ಸಿಗೋದು ನೀವು ಯಾವತ್ತೂ ಒಬ್ಬರಿಗೆ ಕೈ ಎತ್ತಿ ದಾನ ಮಾಡ್ತೀರೋ ಅದೇ ಒಬ್ಬರಿಗೆ ಕಾಯೋದು ಅದೇ ನಿಮ್ಮ ಮಕ್ಕಳಿಗೆ ನಿಮ್ಮ ಕುಟುಂಬಕ್ಕೆ ಕಾಯೋದು ಅಂತ ಹೇಳಿ ವೀಡಿಯೋ ಇನ್ನು ಕಂಟಿನ್ಯೂ ಆಗಿ ನೋಡಿ ಗಜನ ಮೇಲೆ ಮತ್ತು ನಮ್ಮ ಜನಸ್ನೇಹಿ ಆಶ್ರಮ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ

ಅವ್ರು ಬಂದು ಶೂ ಎಲ್ಲ ಕುಡಿಸಿ ಕೊಡ್ಸಿ ಅವ್ಗೆ ಚೆನ್ನಾಗಿದ್ದೀರಾ ಇನ್ನೂ ನಾಲ್ಕು ಅಲ್ಲ ಅಲ್ಲಿ ಅಲ್ಲಿ ಅರ್ಧ ಅಲ್ಲೇ ಹೋಗ್ಬಿಟ್ಟಲ್ಲ

بابو ويڏو ڏور ٿيو آهي ڪنهن سان مٿي پرڳا بابا هه وڏي ڪم ٿي هه وڏي ڪپڙي ٿي ناهي ڪنهن سان وڏا فعل رجا منا هي نه نان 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 ٿي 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 ٿ Okay, we'll get some more. You